ನೋಡಿ, ನಾನು ಜ್ಯೋತಿಷ್ಯ ಭವಿಷ್ಯ ಹೇಳೋ ಅಭ್ಯಾಸ ಇಲ್ಲ. ಆದರೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಅವರ ಪಕ್ಷದೊಳಗೆ ಸೃಷ್ಟಿಯಾಗತ್ತೆ, ಅಷ್ಟು ಹೇಳಬಲ್ಲೆ. ಎಲ್ಲವೂ ಮ್ಯಾಟ್ರ್ ಆಫ್ ಟೈಮು. ಈಗ I C ಯುಗೆ ಹೋದ ಪೇಷಂಟು ಆಕ್ಸಿಜನ್ ಮೇಲೆ ಬದುಕಿದೆ. ಎಷ್ಟು ಕಾಲ ಆಕ್ಸಿಜನ್ ಇರುತ್ತೆ ಅಷ್ಟು ಕಾಲ ಪೇಷಂಟ್ ಬದುಕಿರುತ್ತೆ. ಆಕ್ಸಿಜನ್ ವಾಪಸ್ ತೆಗಿತಿದ್ದಂಗೆ ಪರ್ಮನೆಂಟಾಗಿ I C U ಅಲ್ಲಿ ಇಡೋಕ್ಕಾಗತ್ತಾ ನಮ್ಮ ಸರ್ಕಾರನ? ನಮ್ಮ ಕರ್ ಸರ್ಕಾರನ ಪರ್ಮನೆಂಟಾಗಿ I C U ಅಲ್ಲಿ ಇಡೋಕ್ಕಾಗಲ್ಲ. ಹಾಗಾಗಿ ರಿಪ್ಲೇಸ್ ಮಾಡಲೇಬೇಕಾಗತ್ತೆ. ಅಲ್ಲ ನೋಡಿ, ರೀಡು ನಾವು ಎರಡು ಸಾವಿರದ ಹದಿನಾಲ್ಕರಿಂದಲೂ ರೀಡು ವಿರುದ್ಧ ಹಿಂದೆ ಇದ್ದೇವೆ. ನಮ್ಮ ಹೋರಾಟದ, ಭಾರತೀಯ ಜನತಾ ಪಾರ್ಟಿಯ ಹೋರಾಟದ ಪರಿಣಾಮವಾಗಿಯೇ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗವನ್ನು ರಚನೆ ಮಾಡಿದ್ದು ನಮ್ಮ ಹೋರಾಟದ ಪರಿಣಾಮ. ಅವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ ಮಾತು ನಿಮಗೆ ನೆನಪಿರಬೇಕು. ನಾವು ಒಂದೇ ಒಂದು ಎಕರೆನೂ ಕೂಡ ಡಿನೋಟಿಫಿಕೇಶನ್ ಮಾಡಿಲ್ಲ ಅಂತ ಹೇಳಿದರು. ಎಂಟುನೂರ ಎಂಬತ್ತು ಎಕರೆ denotification in the name of redo ಮಾಡಿದ್ದಾರೆ. ರೀಡು ಹೆಸರಿನಲ್ಲಿ ಹೊಸ ಪ ಬಳಕೆ ಪದವೇ, ಆ ಪದವೇ ಪರಿಚಯ ಇರಲಿಲ್ಲ. ಡಿನೋಟಿಫಿಕೇಶನ್ ಅನ್ನ ಪದವನ್ನು ಬಳಸದೆ ಡಿನೋಟಿಫಿಕೇಶನ್ ಮಾಡಿದ್ದಾರೆ. ಈ ಥರದ ಕೃತ್ಯವನ್ನ ಕ್ರಿಮಿನಲ್ ಕಾನ್ಸ್ಪಿರಸಿ ಇರುವವರು ಮಾತ್ರ ಮಾಡೋಕ್ಕೆ ಸಾಧ್ಯ ಆಗೋದು. ನೀವೀಗ ಸರ್ಟಿಫಿಕೇಟ್ ನೀವೇ ಕೊಡಿ, he is Mister Clean or criminal, ನೀವೇ ಸರ್ಟಿಫಿಕೇಟ್ ಕೊಡಿ. ನಾವು ಅವತ್ತಿಂದ ಬೆನ್ನತ್ತಿದ್ದೀವಿ. ಸಾವಿರಾರು ಕೋಟಿ ರೂಪಾಯಿ ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಆಗಿದೆ, ನಿವೇಶನ ಹಂಚಿಕೆದಾರರಿಗೆ ಅನ್ಯಾಯ ಆಗಿದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.